ನಮಸ್ಕಾರ ರೈತ ಬಂದವರೇ, ನಮಗೆ ಯಾವುದೇ ಒಂದು ಬೆಳೆ ಇರಲಿ, ಅಲ್ಟಿಮೇಟು ನಮ್ಮ ಒಂದು ಗೋಲ್ ಆಗಿರೋದು ಆ ಒಂದು ಬೆಳೆಯಲ್ಲಿ ಇಳುವರಿ ಹೇಗೆ ಜಾಸ್ತಿ ಮಾಡ್ಕೋಬೇಕನ್ನೋದು ನಮ್ಮ ಒಂದು ಧ್ಯೇಯವಾಗಿರ್ತದೆ, ಮುಖ್ಯ ಉದ್ದೇಶವಾಗಿರ್ತದೆ. ಇದು ಯಾವುದೇ ತರಕಾರಿ ಬೆಳೆ ಆಗಿರ್ಬೋದು, ಹಣ್ಣಿನ ಬೆಳೆ ಆಗಿರ್ಬೋದು, ಯಾವುದೇ ಸಾಂಬಾರು ಪದಾರ್ಥ, ಅಡಿಕೆ ಬೆಳೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಮಗೇನಂತ ಅಂದ್ರೆ ಇಳುವರಿ ಅಲ್ಲಿ ಜಾಸ್ತಿ ಆಗ್ಬೇಕು. ಈ ಒಂದು ಇಳುವರಿ ಜಾಸ್ತಿ ಆಗೋದಕ್ಕೆ ನೀವು ಕೆಲವೊಂದು ಅಂಗಡಿಗೆ ಹೋದಂತ ಸಂದರ್ಭದಲ್ಲಿ ನಿಮಗೆ ಏನ್ ಕೊಡ್ತಾರೆ ಅಂತಂದ್ರೆ ಕೆಲವೊಂದು ಗ್ರೋತ್ ಇನ್ಹಿಬಿಟರ್ನ ಕೊಟ್ಬಿಟ್ಟು ಅಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಸಾಮಾನ್ಯವಾಗಿ ಹೇಳ್ತಾರೆ. ಈ ಒಂದು ಗ್ರೋತ್ ಇನ್ಹಿಬಿಟರ್ ಕಾನ್ಸೆಪ್ಟ್ಗೆ ಬರೋದಾದ್ರೆ ಇದು ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಮ ಬೆಳೆಯಲ್ಲಿರ್ತಕ್ಕಂಥ ಈ ಒಂದು ಬೆಳೆಯನ್ನ ಅದು ಅಲ್ಲಿ ನಿಲ್ಲಿಸ್ಬಿಡುತ್ತೆ. ನಿಲ್ಲಿಸ್ಬಿಟ್ಟು ನಿಮ್ಮ ಸಸ್ಯಕ್ಕೆ ಅಲ್ಲಿ ಒಂದು ಸೆನ್ಸ್ ಅನ್ನ ಕೊಡುತ್ತೆ. ಏನ್ ಸೆನ್ಸ್ ಅಪ್ಪ ಅಂತಂದ್ರೆ ನಿಂದು ಬೆಳವಣಿಗೆ ಮುಗ್ದಿದೆ, ನಿನಗೆ ವಯಸ್ಸಾಗ್ತಾ ಬರ್ತಾ ಇದೆ, ನೀನು ಬೇಗ ಬೇಗ ಹಣ್ಣನ್ನ ಬಿಟ್ಬಿಟ್ಟು ಅಲ್ಲಿ ಇಳುವರಿಯನ್ನ ಕೊಡ್ಬೇಕು ಅಂತ ಹೇಳಿ ಒಂದು ಸೆನ್ಸ್ ಅನ್ನ ಕೊಡುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಸಸ್ಯ ಏನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಸೆನ್ಸ್ ಸಿಕ್ಕಂತ ಸಂದರ್ಭದಲ್ಲಿ ಅದು ಭೂಮಿಯಲ್ಲಿ ಇರ್ತಕ್ಕಂತ ಎಲ್ಲಾ ನ್ಯೂಟ್ರಿಯೆಂಟ್ಗಳನ್ನ ಅದು ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಶುರು ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ಅಲ್ಲಿ ಸಫಿಸಿಯೆಂಟ್ ಆಗಿರ್ತಕ್ಕಂತ ಒಂದು ನ್ಯೂಟ್ರಿಯೆಂಟ್ ಅನ್ನ ಅಲ್ಲಿ ಕಾಯ್ದಿರಿಸಬೇಕಾಗ್ತದೆ. ಇದೇನಾದ್ರೂ ನ್ಯೂಟ್ರಿಯೆಂಟ್ಗಳು ಯಥೇಚ್ಛವಾಗಿ ಹೇರಳವಾಗಿ ಹೀರಿಕೊಂಡಂತ ಸಂದರ್ಭದಲ್ಲಿ ನೀವು ಮುಂದಿನ ಬೆಳೆ ಏನಾದ್ರೂ ಬೆಳಿತೀರಿ ಅಂತಂದ್ರೆ ಅಲ್ಲಿ ನಿಮ್ಗೆ ಸಾಮಾನ್ಯವಾಗಿ ಇಳುವರಿ ಸ್ವಲ್ಪ ಡೌನ್ ಇರುತ್ತೆ, ಬೆಳೆ ಕುಂಠಿತ ಇರುತ್ತೆ, ಚಿಗುರು ಅಷ್ಟಾಗಿ ಬರ್ತಾ ಇರಲ್ಲ, ಚೆನ್ನಾಗಿ ಕೌಲು ಹೊಡೆಯಲ್ಲ. ಬೇರೆದಕ್ಕೆ ಹಳೆ ಬೆಳೆಗೆ ಕಂಪೇರ್ ಮಾಡಿದ್ರೆ ಈ ಒಂದು ಬೆಳೆ ನಿಮ್ಗೆ ಇಳುವರಿಯಲ್ಲಿ ವ್ಯತ್ಯಾಸ ಕಾಣಿಸುತ್ತೆ. ಈ ಪ್ರತಿಯೊಂದರಲ್ಲೂ ನ್ಯೂಟ್ರಿಯೆಂಟ್ ಅನ್ನೋದು ಒಂದು ಬಹಳ ಪಾತ್ರವನ್ನ ವಹಿಸುತ್ತೆ. ಯಾವುದೇ ಒಂದು ಬೆಳವಣಿಗೆ ಆಗಿರ್ಲಿ ಅದು ಎರಡು ಫ್ಯಾಕ್ಟರ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಅದು ಯಾವುದೇ ಒಂದು ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಒಂದು ಸಸ್ಯ ಆಗಿರ್ಬೋದು, ಏನೇ ಆಗಿರ್ಬೋದು, ಪ್ರತಿಯೊಂದು ಎರಡು ಫ್ಯಾಕ್ಟರ್ ಮೇಲೆ, ಯೂನಿವರ್ಸಲ್ ಇದ್ರ ಮೇಲೆ ಇದು ನಿಂತಿರುತ್ತೆ. ಇದು ಯಾವ ಫ್ಯಾಕ್ಟರ್ ಅಂತಂದ್ರೆ, ಒಂದನೇದು ಸೆಲ್ ಡಿವಿಷನ್ ಆಗುವಂತ ಸಂದರ್ಭದಲ್ಲಿ ಎಷ್ಟು ಸೆಲ್ಲು ಅಲ್ಲೇ ಬಿಟ್ಟಿರುತ್ತೆ, ಸೆಲ್ ಎಲಾಂಗೇಷನ್ ಆಗುವಂತ ಸಂದರ್ಭದಲ್ಲಿ ಡಿವಿಷನ್ ಆದಂತಹ ಸೆಲ್ಗಳು ಎಷ್ಟು ಎಲಾಂಗೇಟ್ ಆಗುತ್ತೆ ಅನ್ನೋದು ಇಲ್ಲಿ ತುಂಬಾ ಮಹತ್ವವನ್ನ ಕೊಡುತ್ತೆ. ಸೆಲ್ ಡಿವಿಷನ್ ಅಂತ ಏನು ಅಂತ ಅಂತಂದ್ರೆ, ನೀವು ಯಾವುದೇ ಒಂದು ಒಂದು ಮಗುನೇ ತಿಳ್ಕೊಳ್ಳಿ, ಹೊಟ್ಟೆಲಿರ್ತಕ್ಕಂಥ ಮಗು ಸೆಲ್ ಡಿವಿಷನ್ ಆದಂತ ಸಂದರ್ಭದಲ್ಲಿ ಪಿಂಡ ಒಳಗಡೆ ಏನಿರುತ್ತೆ, ಹೊಟ್ಟೆ ಒಳಗಡೆ ಇರತಕ್ಕಂಥ ಪಿಂಡದಲ್ಲಿ ಎಷ್ಟು ಅಂಗಾಂಗಗಳು ಇರುತ್ತೆ ಅಷ್ಟು ಅಂಗಾಂಗಗಳು ತದನಂತರ ಅದು ಬೆಳವಣಿಗೆ ಹೊಂದಿರುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡೋದಾದ್ರೆ ಒಂದು ಪಿಂಡ, ಒಂದು ಪಿಂಡಕ್ಕೆ ಎರಡು ಕೈ, ಎರಡು ಕಾಲು, ಐದು ಬೆರಳು, ಒಂದು ತಲೆ, ಈ ರೀತಿಯಾಗಿ ಅದು ಒಂದು ಪಿಂಡದ ರಚನೆ ಹೊಟ್ಟೆಯಲ್ಲಿ ಆಗುತ್ತೆ. ತದನಂತರ ಇದರ ಬೆಳವಣಿಗೆ ಆಗುತ್ತೆ. ಅದೇ ರೀತಿ ನಮ್ಮ ಸಸ್ಯದಲ್ಲೂ ಕೂಡ ಎಷ್ಟು ಸೆಲ್ ಡಿವಿಷನ್ ಆಗಿರುತ್ತೋ ಅಷ್ಟು ಅಲ್ಲಿ ಕಾಯಿಗಳು ಬರುತ್ತೆ. ಸೆಲ್ ಎಲಾಂಗೇಷನ್ ಆಗುವಂತ ಸಂದರ್ಭದಲ್ಲಿ ನಾವು ಅಲ್ಲಿ ತೂಕವನ್ನ ಕೊಟ್ಬಿಟ್ಟು ಈ ಒಂದು ಕಾಯಿ ಸೈಜು ಮತ್ತೆ ತೂಕವನ್ನ ಜಾಸ್ತಿ ಮಾಡಬಹುದಾಗಿದೆ. ಒಂದು ಇಳುವರಿಯಲ್ಲಿ ಪ್ರತಿಯೊಂದು ಪೋಷಕಾಂಶಗಳು ತನ್ನ ಪಾತ್ರವನ್ನ ನಿರ್ವಹಿಸ್ತದೆ. ಮೊದಲನೇದಾಗಿ ನಾವು ಬರೋದಾದ್ರೆ ಬೋರಾನು ಇಲ್ಲಿ ಒಂದು ಅತಿ ಮುಖ್ಯವಾದ ಒಂದು ಪಾತ್ರವನ್ನ ಇದು ಹೂವಿನ ಸಂದರ್ಭದಲ್ಲಿ ವಹಿಸುತ್ತೆ. ನೀವು ಬೋರಾನನ್ನ ಕೊಡೋದ್ರಿಂದ ಅದು ಏನ್ ಮಾಡುತ್ತೆ ಅಂತಂದ್ರೆ ಭೂಮಿಲಿ ಇರ್ತಕ್ಕಂಥ ಕ್ಯಾಲ್ಸಿಯಂ ಅದು ಟ್ರಾನ್ಸ್ಪೋರ್ಟ್, ಅದು ಗಿಡ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನೀವು ಅದಕ್ಕೆ ಏನ್ ಮಾಡ್ಬೇಕಂತಂದ್ರೆ ಬೋರಾನನ್ನ ಯಾವುದೇ ಒಂದು ಸಂದರ್ಭದಲ್ಲಿ ಕೊಡ್ಬೇಕಂತಂದ್ರೆ ಆ ಸಮಯದಲ್ಲಿ ನೀವು ಕ್ಯಾಲ್ಸಿಯಂ ಜೊತೆ ಮಿಶ್ರಣ ಮಾಡ್ಬಿಟ್ಟು ಬೋರಾನನ್ನ ಕೊಡಿ. ಈ ಬೋರಾನ್ ಏನ್ ಮಾಡುತ್ತೆ ಅಂತಂದ್ರೆ ಈ ಯಾವ್ಯಾವ ಹೂಗಳು ಬಿಟ್ಟು ಹೂಗಳನ್ನ ಬಿಡೋದಕ್ಕೆ ಇದು ಪ್ರಚೋದನೆಯನ್ನ ಕೊಡುತ್ತೆ. ಈ ಒಂದು ಹೂಗಳು ಪ್ರಚೋದನೆಯನ್ನ ಕೊಟ್ಬಿಟ್ಟು ಆ ಹೂಗಳು ಅಲ್ಲಿ ಬಿಡುವ ಹಾಗೆ ಇದು ಮಾಡುತ್ತೆ. ನೀವು ಎಲ್ಲಿ ಬೋರಾನ್ ಕಡಿಮೆ ಇರುತ್ತೆ ಅಲ್ಲಿ ಹೂವಿನ ರಚನೆ ಸರಿಯಾಗಿ ಆಗಿರೋದಿಲ್ಲ, ಹೂ ಸುಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ಒಂದು ಹೂವು ಬೇಗ ಬಿಟ್ಟಿರುತ್ತೆ, ಕೆಲವೊಂದು ಹೂವು ಲೇಟಾಗಿ ಬಿಟ್ಟಿರುತ್ತೆ, ಅದರಲ್ಲಿ ಹೂಗಳಲ್ಲೇ ವೇರಿಯೇಷನ್ ಇರುತ್ತೆ. ನಾವು ಯಾವೊಂದು ಸಂದರ್ಭದಲ್ಲಿ ಈ ಬೋರಾನನ್ನ ಕಡಿಮೆ ಕೊಡ್ತೀವಿ ಆ ಒಂದು ಸಂದರ್ಭದಲ್ಲೆಲ್ಲ ಈ ರೀತಿಯಾದಂತಹ ಪ್ರಾಬ್ಲಮ್ ನಮಗೆ ಕಂಡುಬರುತ್ತೆ. ಸೊ ನಾವು ಈ ಒಂದು ಹೂ ಬಿಡೋದಕ್ಕಿಂತ ಮುಂಚೆ ಒಂದು ಸಂದರ್ಭದಲ್ಲಿ ಕ್ಯಾಲ್ಸಿಯಂ ಮತ್ತೆ ಬೋರಾನ್ ಡ್ರೆಂಚಿಂಗ್ ಅನ್ನ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಕೊಟ್ಟಂತಹ ಬೋರಾನು ಕೊನೆಯ ಹಂತದಲ್ಲಿ ಏನ್ ಮಾಡುತ್ತೆ ಅಂತಂದ್ರೆ ಎಲೆಯಲ್ಲಿರ್ತಕ್ಕಂಥ ಈ ಒಂದು ಕ್ಯಾಲ್ಸಿಯಂ ಮತ್ತೆ ಶುಗರ್ ಅನ್ನ ಹೀರ್ಕೊಂಡ್ಬಿಟ್ಟು ನಮ್ಮ ಹಣ್ಣಿಗೆ ಕೊಡುತ್ತೆ. ಏನಪ್ಪಾ ಈ ಒಂದು ಶುಗರು ನಮ್ಮ ಹಣ್ಣಿಗೆ ಬರೋದ್ರಿಂದ ಯೂಸ್ ಆಗುತ್ತೆ ಅಂತ ನೋಡೋದಾದ್ರೆ, ಮಾರುಕಟ್ಟೆಯಲ್ಲಿ ಕೆಲವೊಂದು ಹಣ್ಣು ತಿಂದು ನೋಡ್ತಾರೆ. ತಿಂದು ನೋಡ್ಬೇಕಾದ್ರೆ ಕೆಲವೊಂದು ಸ್ವೀಟ್ ಇರುತ್ತೆ, ಕೆಲವೊಂದು ಒಗ್ಗರು ಇರುತ್ತೆ. ಯಾವ ಒಂದು ಬೆಳೆಯಲ್ಲಿ ಬೋರಾನನ್ನ ಸರಿಯಾಗಿ ನಿರ್ವಹಿಸಲಾಗಿರುತ್ತೋ ಆ ಒಂದು ಹಣ್ಣಿನ ರುಚಿ ಸಿಹಿಯಾಗಿರುತ್ತೆ. ಈ ಒಂದು ಸಿಹಿ ಪಾತ್ರದಲ್ಲಿ ಬೋರಾನ್ನ ಒಂದು ಪೋಷಕಾಂಶ ಮುಖ್ಯವಾಗಿರುತ್ತೆ. ಈ ಬೋರಾನ್ ಜೊತೆಗೆ ಕೊಟ್ಟಂತಹ ಕ್ಯಾಲ್ಸಿಯಂ ಏನ್ ಮಾಡುತ್ತೆ ಅಂತಂದ್ರೆ ಒಂದು ಹಣ್ಣಿನ ಮೇಲ್ಪದರ ಏನಿರುತ್ತೆ ಅದು ರಚನೆ ಆಗುತ್ತೆ ಈ ಒಂದು ಕ್ಯಾಲ್ಸಿಯಂ ಇಂದ. ನಮ್ಮ ದೇಹದಲ್ಲಿ ಮಧ್ಯದ ಎಲುಬಿನ ರಚನೆ ಯಾವ ರೀತಿಯಾಗಿ ಕ್ಯಾಲ್ಸಿಯಂ ಇಂದ ಆಗಿರುತ್ತೋ ಅದೇ ರೀತಿ ಒಂದು ತರಕಾರಿಯ ಮೇಲ್ಮೈ ರಚನೆ ಕ್ಯಾಲ್ಸಿಯಂ ಇಂದ ಆಗಿರುತ್ತೆ. ಇಲ್ಲೇನಾದ್ರೂ ಕ್ಯಾಲ್ಸಿಯಂ ಸಮರ್ಪಕವಾಗಿ ಸಸ್ಯಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಆ ಗಿಡದ ಎಲಾಂಗೇಷನ್ ಆಗುವಂತ ಸಂದರ್ಭದಲ್ಲಿ ಅಲ್ಲಿ ಬಿರುಕು ಬರುವಂತಹ ಸಾಧ್ಯತೆ ಇರುತ್ತೆ ಅಥವಾ ಡ್ರಾಪಿಂಗ್ ಆಗುತ್ತೆ. ಹಾಗಾಗಿ ಅದು ಈಚದೆ ಒಂಥರ ವಿಕಾರ ರೂಪವಾಗಿ ಹಣ್ಣುಗಳು ತರಕಾರಿಗಳು ನಮಗೆ ಸಿಗುತ್ತೆ ಯಾವ ಒಂದು ಪ್ಲಾಟ್ ಅಲ್ಲಿ ತಾಕಿನಲ್ಲಿ ನಾವು ಕ್ಯಾಲ್ಸಿಯಂ ಅನ್ನ ಕಡಿಮೆ ಕೊಟ್ಟಾಗ. ಸೊ ಆದ ಕಾರಣ ನಾವು ಕ್ಯಾಲ್ಸಿಯಂ ಬೋರಾನ್ ಅನ್ನ ಎರಡು ಡ್ರೆಂಚಿಂಗ್ ಅನ್ನ ಫ್ಲವರಿಂಗ್ ಟೈಮ್ ಎಲ್ಲ ಕೊಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ನೆಕ್ಸ್ಟ್ ಪೋಷಕಾಂಶ ಬರೋದು ಪೊಟ್ಯಾಷಿಯಂ. ಈ ಪೊಟ್ಯಾಷಿಯಂ ಏನಂತಂದ್ರೆ ಅಲ್ಟಿಮೇಟ್ ನಿಮಗೆ ಸೈಜು ತೂಕ ಬರೋದೇ ಈ ಒಂದು ಪೊಟ್ಯಾಷಿಯಂ ಒಂದು ಪೋಷಕಾಂಶದಿಂದ. ಈ ಪೊಟ್ಯಾಷಿಯಂ ಏನ್ ಮಾಡುತ್ತೆ ಅಂತಂದ್ರೆ ಒಂದು ಸೆಲ್ ಅಂತ ಇಟ್ಕೊಳ್ಳಿ, ಈ ಒಂದು ಸೆಲ್ ಅಲ್ಲಿ ಇರ್ತಕ್ಕಂಥ ಸೈಟೋಪ್ಲಾಸಮ್ ಅಲ್ಲಿ ಒಂದು ವ್ಯಾಕ್ಯೂಲ್ ಅನ್ನ ಕ್ರಿಯೇಟ್ ಮಾಡುತ್ತೆ. ವ್ಯಾಕ್ಯೂಲ್ ಅಂತಂದ್ರೆ ಖಾಲಿ ಜಾಗವನ್ನ ಖಾಲಿ ಮಾಡುತ್ತೆ. ಈ ಖಾಲಿ ಜಾಗವನ್ನ ಕ್ರಿಯೇಟ್ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಖಾಲಿ ಜಾಗ ಎಂಬತ್ತು ತೊಂಬತ್ತು ಪರ್ಸೆಂಟ್ ಖಾಲಿ ಮಾಡೋದೆ ಈ ಒಂದು ಪೊಟ್ಯಾಷಿಯಂ ಈ ಒಂದು ವ್ಯಾಕ್ಯೂಲ್ ಅಲ್ಲಿ ಸೆಲ್ ಅಲ್ಲಿ ಸೈಟೋಪ್ಲಾಸಮ್ ಅಲ್ಲಿ. ಈ ಒಂದು ಸೈಟೋಪ್ಲಾಸಮ್ ಅಲ್ಲಿ ತದನಂತರ ಇದೇನ್ ಮಾಡುತ್ತೆ ಅಂತಂದ್ರೆ ಗಿಡಗಳಿಗೆ ಸ್ಟಿಮ್ಯುಲೇಷನ್ ಅನ್ನ ಕೊಡುತ್ತೆ. ಇಲ್ಲಿ ತೊಂಬತ್ ಪರ್ಸೆಂಟ್ ಜಾಗ ಖಾಲಿಯಾಗಿದೆ, ನಿನ್ನ ಎಲೆಯಲ್ಲಿ ನೀನು ತಯಾರು ಮಾಡ್ಕೊಂಡಿರ್ತಕ್ಕಂಥ ಆಹಾರನ ಈ ಒಂದು ಹಣ್ಣಿನಲ್ಲಿ ತರಕಾರಿಯಲ್ಲಿ ಅದನ್ನು ಕಳಿಸಂತ ಹೇಳಿ ಗಿಡಗಳಿಗೆ ಒಂದು ಸ್ಟಿಮ್ಯುಲೇಷನ್ ಅನ್ನ ಕೊಡುತ್ತೆ. ತದನಂತರ ಏನ್ ಮಾಡುತ್ತೆ, ಪತ್ರ ಹರಿತಿನ ಸಹಾಯದಿಂದ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಿಂದ ಆಹಾರ ತಯಾರಿಸಲ್ಪಟ್ಟಂತಹ ಈ ಒಂದು ಆಹಾರ ಎಲೆಯಿಂದ ಈ ಒಂದು ತರಕಾರಿ ಹಣ್ಣಿಗೆ ಅದು ಸರಬರಾಜಾಗ್ತದೆ. ಈ ರೀತಿಯಾಗಿ ನಮ್ಗೆ ಈ ಒಂದು ಪೊಟ್ಯಾಶ್ ಅಲ್ಲಿ ಒಂದು ಸಹಾಯವನ್ನ ಮಾಡ್ತದೆ. ಈ ಒಂದು ಎಲೆಯಲ್ಲಿ ಶೇಖರಣೆಯಾದಂತಹ ಈ ಒಂದು ಆಹಾರ ಇದರಲ್ಲಿರ್ತಕ್ಕಂಥ ನ್ಯೂಟ್ರಿಯೆಂಟು ಎಲ್ಲ ನಮ್ಮ ಫ್ರೂಟು ಹಣ್ಣಿಗೆ ಸಿಕ್ಬಿಟ್ಟು ಅಲ್ಲಿ ಬೆಳವಣಿಗೆಯನ್ನ ಅದು ಹೊಂದುತ್ತೆ.
ಕೊನೆಯ ಹಂತದಲ್ಲಿ ಈ ಒಂದು ಪೊಟ್ಯಾಶ್ ಏನ್ ಮಾಡುತ್ತೆ ಅಂತಂದ್ರೆ, ನೀವು ಮಾರುಕಟ್ಟೆಯಲ್ಲಿ ಹೋಗಿ ನೋಡಿರ್ತೀರಾ, ಕೆಲವೊಂದು ಹಣ್ಣುಗಳ ಕಲರಿಂಗ್ ಅನ್ನ ಚೆನ್ನಾಗಿ ಬಂದಿರಲ್ಲ, ಕೆಲವೊಂದು ಹಣ್ಣುಗಳು ಮಂಡಿಯಲ್ಲಿ ತರಕಾರಿ ಕಲರ್ ಚೆನ್ನಾಗಿ ಬಂದಿರುತ್ತೆ. ಈ ಒಂದು ಕಲರಿಂಗ್ ಬರೋದಕ್ಕೆ ಈ ಒಂದು ಪೊಟ್ಯಾಶು ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಯಾವ ಒಂದು ತಾಕಿನಲ್ಲಿ ಈ ಒಂದು ಪೊಟ್ಯಾಶನ್ನ ಸರಿಯಾಗಿ ನಿರ್ವಹಣೆ ಮಾಡಿರ್ತಾರೋ ಆ ಒಂದು ಹಣ್ಣುಗಳ ತರಕಾರಿಯ ಒಂದು ಬಣ್ಣ ಏನಿರುತ್ತೆ ಅದು ಚೆನ್ನಾಗಿರುತ್ತೆ. ಅಂದ್ರೆ ಅದು ಸಾರಜನಕ, ನೈಟ್ರೋಜನ್. ಇದು ಯಾವ ರೀತಿಯಾಗಿ ಅಂತಂದ್ರೆ ಒಂದು ಶನಿ ಗ್ರಹದ ಹಾಗೆ. ಯಾವ ರೀತಿಯಾಗಿ ಶನಿ ಗ್ರಹ ಒಂದು ಕರ್ಮಕರ್ತ ಆಗಿರುತ್ತೋ ಅದೇ ರೀತಿ ಈ ಒಂದು ಸಾರಜನಕ ಈ ಒಂದು ಪ್ರತಿಯೊಂದು ಹಂತದಲ್ಲೂ ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಈ ಒಂದು ಸಾರಜನಕವನ್ನ ಸರಿಯಾಗಿ ನಿರ್ವಹಣೆ ಮಾಡದೆ ನೀವೇನಾದ್ರೂ ಸರಿಯಾಗಿ ಅಲ್ಲಿ ಸಾರಜನಕ ಕೊಟ್ಟಿಲ್ಲ ಅಂತಂದ್ರೆ, ನಾವು ಮೇಲೆ ಏನ್ ಹೇಳಿದ್ವಲ್ಲ ಹೂವಿನಂತ ಹಣ್ಣಿನಂತ ಇವು ಯಾವ ಅಂತನೂ ಅಲ್ಲಿ ನಡೆಯೋದಿಲ್ಲ ಈ ಸಾರಜನಕ ಅಲ್ಲಿ ಇಲ್ಲ ಅಂತಂದ್ರೆ. ನಲ್ಲಿ ಸಾರಜನಕ ಇಲ್ಲದೆ ಅದು ಯಾವ್ದು ಕ್ರಿಯೆ ನಡೆಯಲ್ಲ ಅಂತ ಹೇಳ್ಬಿಟ್ಟು ನಾವೇನಾದ್ರೂ ಅತಿ ಹೆಚ್ಚು ಸಾರಜನಕವೇನಾದ್ರೂ ಅಲ್ಲಿ ನೀಡಿದ್ವಿ ಅಂತಂದ್ರೆ ಗಿಡಗಳು ಹೂವಿನ ಪ್ರಚೋದನೆಯನ್ನ ಬಿಟ್ಬಿಟ್ಟು ಅದು ಬೆಳವಣಿಗೆ ಹಂತಕ್ಕೆ ಹೋಗ್ಬಿಡುತ್ತೆ. ನಾವೇನಲ್ಲಿ ಗ್ರೋತ್ ಇನ್ಹಿಬಿಟರ್ ಕೊಟ್ಟು ಸ್ಟಿಮ್ಯುಲೆಂಟ್ ಕೊಟ್ಟು ಫ್ಲವರ್ ಬರಲಿ ಅಂತೇಳಿ ನಾವೇನು ಸ್ಟಿಮ್ಯುಲೆಂಟ್ ಕೊಟ್ಟಿರ್ತೀವಲ್ಲ, ಈ ಒಂದು ಸ್ಟಿಮ್ಯುಲೆಂಟ್ ನ ಆಂಟಿ ಸ್ಟಿಮ್ಯುಲೆಂಟ್ ಆಗಿ ಮಾಡೋದೇ ಈ ಒಂದು ನೈಟ್ರೋಜನ್ ಆಗಿರುತ್ತೆ. ಇದು ಗಿಡಗಳಿಗೆ ನೀನು ಬೆಳವಣಿಗೆಯನ್ನ ನಿಲ್ಸು, ಈ ಈ ಹೂವನ್ನ ಹೂವನ್ನ ಆಗೋದ್ ಬಿಡು, ನೀನೇನು ಬೆಳವಣಿಗೆ ಹೊಂದ್ಬೇಕು ಅಂತೇಳಿ ಅದು ಪ್ರಚೋದನೆಯನ್ನ ಕೊಟ್ಬಿಟ್ಟು ಚಿಗುರು ಬರ್ಸುತ್ತೆ. ಅಲ್ಲಿ ನಮ್ಗೆ ಹೂಗಳು ಮತ್ತೆ ಹಣ್ಣುಗಳು ಎಲ್ಲ ಉದುರೋಗ್ಬಿಡುತ್ತೆ. ಅಲ್ಲಿ ಚಿಗುರು ಬಂದ್ಬಿಟ್ಟು ಹಣ್ಣುಗಳು ಯಾವ್ದು ಬೆಳವಣಿಗೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಸಾರಜನಕದ ಒಂದು ಇತಿಮಿತಿ ಬಳಕೆಯನ್ನ ಒಂದು ನಮ್ಮ ಪ್ಲಾಟ್ ನಲ್ಲಿ ಮಾಡಿದ್ರೆ ಯಾವ ರೀತಿಯಾಗಿ ನಮ್ಗೆ ಈ ಒಂದು ನ್ಯೂಟ್ರಿಯೆಂಟ್ ಅನ್ನ ಮ್ಯಾನೇಜ್ಮೆಂಟ್ ಮಾಡಿರ್ತೀವಿ, ಅದೇ ರೀತಿ ನಾವು ಹಾರ್ಮೋನ್ಗಳ ಮ್ಯಾನೇಜ್ಮೆಂಟ್ ಅನ್ನ ಮಾಡಬೇಕಾಗ್ತದೆ. ಈ ಹಾರ್ಮೋನ್ಗಳಲ್ಲಿ ಬರೋದಾದ್ರೆ ಆಕ್ಸಿನ್, ಜಿಬರ್ಲಿಕ್ಕು, ಸೈಟೋಕೈನಿನ್ ಇಲ್ಲಿ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸ್ತದೆ. ಇಲ್ಲಿ ಸೈಟೋಕೈನಿನ್ ಅನ್ನೋದು ಈ ಒಂದು ಗುಂಡು ಎಷ್ಟು ಬಿಡಬೇಕು, ಎಷ್ಟು ಗುಂಡು ಬಿಡಬೇಕು, ಎಷ್ಟು ಹೂವಲ್ಲಿ ಬಿಡಬೇಕು ಅನ್ನೋದು ಈ ಒಂದು ಸೈಟೋಕೈನಿನ್ ಅಲ್ಲಿ ನಮಗೆ ತೋರಿಸ್ಬಿಡುತ್ತೆ ಸೆಲ್ ಡಿವಿಷನ್ ಹಂತದಲ್ಲಿ. ಸೊ ಈ ಒಂದು ಸೈಟೋಕೈನಿನ್ ರಿಚ್ ಇರ್ತಕ್ಕಂಥ ಸೀವಿಡ್ಗಳು, ಯಾವುದೇ ಒಂದು ನೀವು ಸೀವಿಡ್ಗಳನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಅದರಲ್ಲಿ ಸೈಟೋಕೈನಿನ್ ಜಾಸ್ತಿ ಆಗಿರುತ್ತೆ. ನಾವು ಹೂ ಬರೋದಕ್ಕಿಂತ ಮುಂಚೆ ನಾವು ಯಾವ್ದಾದ್ರು ಒಂದು ಸ್ಪ್ರೇಯನ್ನ ಕೈಗೊಳ್ತೀವಿ ಅಂತಂದ್ರೆ, ಡ್ರೆಂಚಿಂಗ್ ಅನ್ನ ಕೈಗೊಳ್ತೀವಿ ಅಂತಂದ್ರೆ ಅದನ್ನ ಸೀವಿಡ್ನ ಒಂದು ಸ್ಪ್ರೇಯಿಂಗ್ ಅಥವಾ ಡ್ರೆಂಚಿಂಗ್ ಕೊಡೋದು ತುಂಬಾ ಉತ್ತಮವಾಗಿರ್ತದೆ. ಈ ಒಂದು ಸೆಲ್ ಡಿವಿಷನ್ ಅಂತಕ್ಕೆ ಎಷ್ಟು ನಾವು ಈ ಒಂದು ಸೈಟೋಕೈನಿನ ಅಲ್ಲಿ ಕೊಡ್ತೀವಿ ಅಷ್ಟು ನಮಗೆ ಸೆಲ್ ಡಿವಿಷನ್ ಆಗ್ಬಿಟ್ಟು ಗುಂಡುಗಳು ಜಾಸ್ತಿ ಬಿಡ್ತವೆ, ಹೂಗಳು ಜಾಸ್ತಿ ಬಿಡ್ತವೆ ಈ ಒಂದು ಸೈಟೋಕೈನಿನ್ ನೀಡೋದ್ರಿಂದ. ತದನಂತರ ಬರೋದು ಈ ಒಂದು ಆಕ್ಸಿನ್. ಆಕ್ಸಿನ್ ಏನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಬಿಟ್ಟಿರ್ತಕ್ಕಂಥ ಈ ಗುಂಡುಗಳು ಸೈಜ್ ಬರೋದಕ್ಕೆ, ಅಗಲ ಆಗೋದಕ್ಕೆ ಈ ಒಂದು ಜಿ ಈ ಒಂದು ಆಕ್ಸಿನ್ ಹೆಲ್ಪ್ ಮಾಡುತ್ತೆ. ನಾವು ಕೊಡ್ತಕ್ಕಂಥ ಜಿಂಕ್ ನ್ಯೂಟ್ರಿಯೆಂಟು ಭೂಮಿಲಿ ಇರ್ತಕ್ಕಂಥ ಆಕ್ಸಿನ್ ಅನ್ನ ಹೀರ್ಕೊಳ್ಳೋದಕ್ಕೆ ಇದು ತುಂಬಾ ಸಹಾಯವನ್ನ ಮಾಡ್ತದೆ. ಸೊ ಹಾಗಾಗಿ ನಾವು ಈ ಒಂದು ಬೆಳವಣಿಗೆ ಹಂತದಲ್ಲಿ, ಸೈಜಿನ ಬೆಳವಣಿಗೆ ಹಂತದಲ್ಲಿ ಒಂದು ಜಿಂಕಿನ ಸ್ಪ್ರೇ ಅಥವಾ ಡ್ರೆಂಚಿಂಗ್ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಜಿಬರ್ಲಿಕ್ ಆಸಿಡ್, ಜಿಬರ್ಲಿಕ್ ಆಸಿಡ್ ಏನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಸೈಜಿನ ತೂಕದ ಎಲಾಂಗೇಷನ್ ಮಾಡ್ಬಿಟ್ಟು ಅಲ್ಲಿ ಸೈಜ್ ಆಗೋದಕ್ಕೆ ಇದು ಸಹಾಯವನ್ನ ಮಾಡ್ತದೆ. ಯಾರ್ಯಾರೆಲ್ಲ ನಿಮ್ಮ ಸ್ನೇಹಿತರು ಈ ಒಂದು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಆ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.